Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇದೇನು ತೋರಿಸ್ತಾ ಇದ್ದೀನಿ ಅಂದರೆ, ನೀವು ನೋಡಿ, ಇದು ಸುಮಾರು ದಿವಸಗಳಿಂದ ನಾನು ಕತ್ತಲ್ಲೇ ಹಾಕ್ಕೊಂಡಿದ್ದೀನಿ. ಸುಮಾರು ದಿವಸ ಅನ್ನೋದಕ್ಕಿಂತ ಸುಮಾರು ವರ್ಷ ಅಂತ ಕೂಡ ಹೇಳ್ಬೋದು. ಇದು ಬಂದು ಗಿರವಿ ಅಂಗಡಿಗಳಲ್ಲಿ ಇಟ್ಟಿರ್ತಕ್ಕಂತಹ ಚೈನ್. ಸುಮಾರು ಜನ ಇಟ್ಬಿಟ್ಟಿರ್ತಾರೆ ಅಲ್ವಾ, ಅವ್ರಿಗೆ ಕಷ್ಟ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟಿರ್ತಾರಲ್ವ, ಅಂಥ ಜಾಗದಲ್ಲಿ ಹೋಗಿ ಇದು ಮುಳುಗೋಗ್ಬಿಟ್ಟಿರುತ್ತೆ ಅಲ್ವಾ. ಆಗ ಬಂದು ಅಂಥ ಜಾಗದಲ್ಲಿ ಬಂದು ನಾವು ಖರೀದಿ ಮಾಡಿರ್ತಕ್ಕಂತಹ ಚೈನು ಹೆಂಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ ಇದು, ತುಂಬ ಗಟ್ಟಿಯಾಗಿದೆ ಫ್ರೆಂಡ್ಸ್. ತುಂಬ ನಾನೊಂದು ಒಂದು ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸಿಂದ ಹಾಕ್ಕೊಂಡಿದ್ದೀನಿ ನೋಡಿ. ನೀವು ನೋಡ್ತಾ ಇರ್ಬೋದು, ತುಂಬ ಸ್ಟ್ರಾಂಗಾಗಿದೆ. ಈ ಥರ ಚೈನ್ಗಳನ್ನು ನೀವು ಖರೀದಿ ಮಾಡಿ. My favourite chain ಇದು. ಈ ಥರ ಚೈನ್ಗಳನ್ನು ಖರೀದಿ ಮಾಡೋದ್ರಿಂದ ನಮಗೆ ಮನಿ ಸೇವಿಂಗ್ ಚೆನ್ನಾಗಾಗುತ್ತೆ, ಮತ್ತು ಗಟ್ಟಿಯಾಗಿರುತ್ತೆ. ಹಳೆ ಒಡವೆ ಅಡವೆ ಒಡವೆಗಳು ಮಾತ್ರ ಯಾವತ್ತಿದ್ರೂ ಸ್ಟ್ರಾಂಗೇ. ನನಗೆ ತುಂಬ ಇಷ್ಟ ಹಳೆ ಒಡವೆಗಳು ಅಂದರೆ. ನಾನು ತುಂಬ ಇಷ್ಟಪಡ್ತೀನಿ ಹಳೆ ಒಡವೆಗಳನ್ನ. ನೋಡಿ ಎಷ್ಟು ಸ್ಟ್ರಾಂಗಾಗಿದೆ. ಈ ಡಿಸೈನ್ಸ್ ಎಲ್ಲ ಜಾಸ್ತಿ ಡಿಸೈನ್ಸ್ ಇರೋದೆಲ್ಲ ಏನಾಗ್ಬಿಡುತ್ತೆ ಅಂದರೆ ಜಾಸ್ತಿ ಬೇಗ ಕಟ್ಟಾಗ್ಬಿಡುತ್ತೆ. ಇದು ನೋಡಿ ಎಷ್ಟು ಸ್ಟ್ರಾಂಗಾಗಿದೆ, ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಸ್ಟ್ರಾಂಗಾಗಿದೆ. ನನ್ನ ಫೇವ್ರೇಟ್ ಚೈನ್. ಅದಕ್ಕೆ ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರ್ತೀನಿ, ಮನಿ ಸೇವಿಂಗ್ ನೀವು ಮಾಡಬೇಕು, ಒಡವೆ ತಗೋಬೇಕು ಅಂದರೆ ಈ ಥರ ಗಿರವಿ ಅಂಗಡಿಗಳಲ್ಲಿ ನೀವು ಮನಿ ಸೇವಿಂಗ್ ಮಾಡಿ ಇಟ್ಟಿರ್ತಕ್ಕಂತಹ ಹಣವನ್ನು ಗಿರವಿ ಅಂಗಡಿಗಳಲ್ಲಿ ಹೋಗಿ ನೀವು ದುಡ್ಡು ಕೊಟ್ಟು ತಗೊಳ್ಳಿ. ನಿಮಗೆ ಹಣನೂ ಉಳಿತಾಯ ಆಗುತ್ತೆ, ಗಟ್ಟಿ ಗಟ್ಟಿ ಒಡವೆಗಳು ಸಿಗುತ್ತೆ. ಆಗಿನ ಕಾಲದಲ್ಲಿ ಇಟ್ಟು ಎಷ್ಟೋ ಜನ ಸುಮಾರು ಒಂದು ಬಿಡಿಸ್ಕೊಳ್ಳೋಕ್ಕಾಗ್ದಿರ ಕಷ್ಟದಲ್ಲಿ ಬಿಟ್ಬಿಡ್ತಾರೆ, ಅಂಥ ಒಡವೆಗಳು ಇವಾಗಿರುತ್ತೆ ನೋಡಿ. ನಾನು ಯಾವಾಗೂ ಅಷ್ಟೇ ಗಿರವಿ ಅಂಗಡಿಗಳಲ್ಲೇ ಜಾಸ್ತಿ ಪರ್ಚೇಸ್ ಮಾಡೋದು. ನೀವು ನೋಡ್ತಾ ಇರ್ಬೋದು, ನನ್ನ ಫೇವ್ರೆಟ್ ಚೈನ್ ಇದು. ಇದು ನನ್ನ ಜೊತೆನೇ ಇರುತ್ತೆ ಯಾವಾಗ್ಲೂ. ಇದು ಬಂದು ದಾರ ಸೇರ್ಕೊಂಬಿಟ್ಟಿದೆ ಅಷ್ಟೇ, ನೈನ್ ಒನ್ ಸಿಕ್ಸೇ. ಆದ್ರೂ ಎಷ್ಟು ಗಟ್ಟಿಯಾಗಿದೆ ನೋಡಿ. My favourite chain. ನೀವು ಅಷ್ಟೇ ಇದೇ ಥರ ಖರೀದಿ ಮಾಡಿ, ಹಣವನ್ನು ಉಳಿತಾಯ ಮಾಡಿ. ಜಾಸ್ತಿ ಒಡವೆಯನ್ನು ಸೇರಿಸೋದು ಒಂದು ಹವ್ಯಾಸ ಮಾಡ್ಕೊಳ್ಳಿ, ಅದು ತುಂಬ ಲೈಫ್ಗೆ ತುಂಬಾ ಒಳ್ಳೆಯದು. ನೋಡಿ, ಈ ಫೋನಲ್ಲಿ ತೋರಿಸೋದಕ್ಕಿಂತ ರಿಯಲ್ ಆಗಿ ತುಂಬ ಚೆನ್ನಾಗಿದೆ. ಲೆಂತ್ ಇದೆ, ಜಾಸ್ತಿ ಲೆಂತ್ ಇದೆ ನೋಡಿ. ಚೈನ್ ತುಂಬ ಉದ್ದ ಇದೆ, ನೀವು ನೋಡ್ತಾ ಇರ್ಬೋದು. ಒಳ್ಳೆ ಮಾಂಗಲ್ಯ ಚೈನೇ ಹಾಕ್ಕೋಬೋದು ಅನಿಸುತ್ತೆ, ಮಾಂಗಲ್ಯ ಜೊತೆ ಹಾಕ್ಕೋಬೋದು ಅನಿಸುತ್ತೆ, ಅಷ್ಟು ಉದ್ದ ಇದೆ ಚೈನು ನೋಡಿ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸೂಪರ್ ಆದಂತಹ ಮನಿ ಸೇವಿಂಗ್ ಟಿಪ್ಸ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. See you next video. Bye.